ಓಂ ಶ್ರೀ ಗುರುಭ್ಯೋ ನಮಃ. ಮಳೆಗಾಲ ಶುರುವಾಗ್ತಾ ಇದೆ. ಶೀತ, ಕೆಮ್ಮು, ನೆಗಡಿ ಎಲ್ಲ ಶುರುವಾಗತ್ತೆ, ಜ್ವರ ಎಲ್ಲ ಬರೋಕ್ಕೆ ಶುರುವಾಗತ್ತೆ. ಅದಕ್ಕೆ ಒಂದು ಆಹಾರದೊಂದಿಗೆ ಆರೋಗ್ಯ, ಆಹಾರವೂ ಆಗಬೇಕು, ಅದು ಆರೋಗ್ಯಕ್ಕೂ ಆಗಬೇಕು. ಆ ಥರ ಒಂದು ರೆಸಿಪಿ ಇವತ್ತು ವಿಳ್ಯದೆಲೆ ಚಟ್ನಿ. ವಿಳ್ಯದೆಲೆ ಚಟ್ನಿ ಮಾಡೋಕ್ಕೆ ಏನೆಲ್ಲ ಬೇಕಂದರೆ, ಒಂದು ನಾನು ಎಂಟು ವಿಳ್ಯದೆಲೆಗಾಗೋಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಎಂಟು ವಿಳ್ಯದೆಲೆ ಫ್ರೆಶ್ ಆಗಿದೆ, ನಾನು ಈಗಷ್ಟೇ ಗಿಡದಲ್ಲಿ ಕಿತ್ಕೊಂಡು ಬಂದೆ. ಅದಕ್ಕೆ ಒಂದು ನಾಲ್ಕು ಹ ಒಣಮೆಣಸಿನ್ಕಾಯಿ, ಸ್ವಲ್ಪ ಎಳ್ಳು, ಕಡಲೆಬೇಳೆ ಒಂದು ಮೂರು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ಕಡಲೆಬೇಳೆ ಮೂರು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ಉಪ್ಪು ಮತ್ತು ಹುಳಿ, ಎಣ್ಣೆ, ಇಷ್ಟೇ ಬೇಕಾಗಿರೋದು. ಅದು ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ವಿಳ್ಯದೆಲೆ ಕಟ್ ಮಾಡ್ಕೊಳ್ಬೇಕು. ವಿಳ್ಯದೆಲೆನ ಕಟ್ ಮಾಡಿಕೊಂಡು ಹುರ್ಕೊಳ್ಬೇಕು. ಎಲ್ಲವನ್ನು ಹುರ್ಕೊಳ್ಬೇಕು, ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಬೇಕು. ವಿಳ್ಯದೆಲೆ ಸಪ್ರೇಟು, ಕಡಲೆಬೇಳೆ ಉದ್ದಿನಬೇಳೆ ಸಪ್ರೇಟ್. ಈಗ ನೋಡೋಣ ಹೇಗೆ ಮಾಡೋದಂತ. ನೋಡಿ, ಬಾಣಲೆ ಕಾದಿದೆ. ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಎಳ್ಳು ಸ್ವಲ್ಪ ಇದೆಲ್ಲ ಹುರಿದ ಮೇಲೆ ಹಾಕ್ಕೊಳ್ಬೇಕು ಲಾಸ್ಟಲ್ಲಿ. ಬೇಗ ಹಾಕಿದ್ರೆ ಎಳ್ಳು ಬೇಗ ಹುರಿದೋಗುತ್ತೆ. ಸೊ ಇದೆಲ್ಲ ಹುರಿದಾದ್ಮೇಲೆ ಎಳ್ಳು ಹಾಕ್ಕೊಳ್ಬೇಕು. ಎಳ್ಳನ್ನು ಇದಕ್ಕೆ ಒಟ್ಟಿಗೆ ಹಾಕೋದು, ಬಟ್ ಲಾಸ್ಟಲ್ಲಿ ಹಾಕಬೇಕು. ಇದೆಲ್ಲ ಹುರಿದಾದ್ಮೇಲೆ ವಿಳ್ಯದೆಲೆಯನ್ನು ಹಾಕಬೇಕು. ವಿಳ್ಯದೆಲೆ ಸಪ್ರೇಟ್ ಹುರ್ಕೊಳ್ಬೇಕು. ಇದು ನೋಡಿ, ಶೀತ, ನೆಗಡಿಗೆ ಎಲ್ಲ ಕೆಮ್ಮಿಗೆಲ್ಲ ಆಗುತ್ತೆ. ಮತ್ತು ಜೀರ್ಣಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ಈಗ ನಾವು ತಿಂದಿದ್ದೆಲ್ಲ ಜೀರ್ಣ ಆಗಲಿಲ್ಲ ಅಂತಂದರೆ ಆರೋಗ್ಯ ಸರಿ ಇರೋದಿಲ್ಲ. ಈಗ ನಾವು ಹೇಗೆ ಮನೆ ಕಸ ಗುಡಿಸ್ತೀವಿ, ದಿನ ಕ್ಲೀನ್ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಇಟ್ಕೊಳ್ತೀವಿ, ಹಾಗೆ ಹೊಟ್ಟೆನ ಸಹ ನಾವು ಕ್ಲೀನ್ ಇಟ್ಕೊಳ್ಬೇಕು. ಹೊಟ್ಟೆ ಕ್ಲೀನ್ ಇರಬೇಕಾದ್ರೆ ಜೀರ್ಣಕ್ರಿಯೆ ಸರಿಯಾಗಬೇಕು. ಸೊ ಜೀರ್ಣಕ್ರಿಯೆ ಸರಿಯಾಗಬೇಕಾದ್ರೆ ಹೀಗೆ ವಿಳ್ಯದೆಲೆ ಅಂತದ್ದು ತಿನ್ನಬೇಕು. ಅದನ್ನು ನಾವು ಡೈರೆಕ್ಟ್ ತಿನ್ನೋಕ್ಕಾಗೋದಿಲ್ಲ ವಿಳ್ಯದೆಲೆನ. ಅದಕ್ಕೆ ನಾವು ಈ ಥರ ಚಟ್ನಿ ರೂಪದಲ್ಲಿ ಮಾಡಿ ತಿನ್ಬೋದು. ಅದಕ್ಕೆ ಊಟ ಆಗಿದ್ದ ಕೂಡಲೇ ವಿಳ್ಯದೆಲೆ ಹಾಕೋದು, ಅದಕ್ಕೆ ಊಟ ಮಾಡಿದ್ದು ಎಲ್ಲ ಜೀರ್ಣ ಆಗಲಿ ಅನ್ನೋ ಕಾರಣಕ್ಕೆ ವಿಳ್ಯದೆಲೆನ ಊಟ ಆದ ಕೂಡಲೇ ನಾವು ಹಾಕ್ಕೊಳ್ತೇವೆ. ಮೊದಲೆಲ್ಲ ಆ ಪದ್ಧತಿ ಇತ್ತು. ಈಗ ಎಲ್ಲರಿಗೂ ಬ್ಯುಸಿ ಲೈಫು, ಊಟ ಆದಮೇಲೆ ವಿಳ್ಯದೆಲೆ ಹಾಕ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಸೊ ಈ ರೀತಿ ಮಾಡಿ ತಿನ್ನೋದ್ರಿಂದ ಈ ರೂಪದಲ್ಲಿ ನಮಗೆ ಹೊಟ್ಟೆಗೆ ಹೋಗುತ್ತೆ, ಜೀರ್ಣ ಆಗುತ್ತೆ. ಮತ್ತು ಇದಕ್ಕೆ ಯಾವ ಕೆಮಿಕಲ್ಸು ಇಲ್ಲ, ಏನು ಹಾಕಿರೋದಿಲ್ಲ. ಫರ್ಟಿಲೈಸರ್ ಆಗಲಿ, ಔಷಧಿ ಸಿಂಪಡಣೆ ಮಾಡೋದಾಗಲಿ ಏನು ಮಾಡಿರೋದಿಲ್ಲ. ನ್ಯಾಚುರಲ್ ಆಗಿ ಸಿಕ್ಕತ್ತೆ. So it's good for health. ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಚಟ್ನಿಯನ್ನು ದೋಸೆ, ಇಡ್ಲಿ, ಚಪಾತಿಗೆಲ್ಲ ಹಾಕಿಕೊಟ್ರು ಆಗುತ್ತೆ, ಅನ್ನಕ್ಕೆ ಕಲಸಿ ಕೊಟ್ಟರು ಆಗುತ್ತೆ. ತುಂಬ ಒಳ್ಳೆಯದು ಇದು. ಹಾಗೆ ಕೊಟ್ಟರೆ ಯಾರೂ ತಿನ್ನೋದಿಲ್ಲ. ಮಕ್ಕಳಿಗೆ ಸಹ ವಿಳ್ಯದೆಲೆ ಕೊಟ್ಟರೆ ತಿಂತಾರೆ, ತಿನ್ನೋದಿಲ್ಲ. ಇವರು ಈ ರೂಪದಲ್ಲಿ ಹಾಕಿ ಕೊಟ್ಬಿಡಬೇಕು. ಆಗ ಅವ್ರು ತಿಂತಾರೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗತ್ತೆ.
ನೋಡಿ, ಈಗ ಕೆಂಪಗಾಗಿದೆ. ಈಗ ಇದನ್ನು ತಗೊಳ್ಳೋಣ. ಇದನ್ನು ತಗೊಂಡು ಇದೇ ಬಾಣಲೆಗೆ ವಿಳ್ಯದೆಲೆ ಹಾಕಿ ಹುರಿಯೋಣ. ಇದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಎಂಟೇ ಎಂಟು ಎಲೆಗೆ, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಿಮ್ಗೆ ಬೇಕಾದ್ರೆ ಹತ್ತು ಎಲೆ ಬೇಕಾದ್ರೆ ಹದಿನೈದು ಎಲೆ ಬೇಕಾದ್ರೆ ಇನ್ನು ಸ್ವಲ್ಪ ಎಲ್ಲವನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಬೇಗ ಬೇಯುತ್ತೆ ವಿಳ್ಯದೆಲೆ, ತುಂಬ ಹೊತ್ತೇನು ತೊಗೊಳ್ಳೋದಿಲ್ಲ. ನಾನು ಸ್ವಲ್ಪ ಬೇರೆ ಹಾಕಿರೋದ್ರಿಂದ ಇನ್ನೂ ಬೇಗ ಆಗುತ್ತೆ. ಈಗ ನೋಡಿ, ಇದಕ್ಕೆ ಹುಣಸೆ ಹುಳಿ ಹಾಕ್ಬಿಡ್ತೇನೆ. ಸ್ವಲ್ಪ ಬಿಸಿ ಆದರೆ ಒಳ್ಳೇದು ಅದನ್ನು. ಮತ್ತು ಆಗ ಎಳ್ಳು ತೆಗೆದಿಟ್ಟಿದ್ದೆಲ್ಲ ಎಳ್ಳು ಕೂಡ ಹಾಗೆ ಈಗ ಆಯಿತು. ಈಗ ಇದೆಲ್ಲವನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರೋಣ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು ಫಸ್ಟು ಪುಡಿ ಮಾಡ್ಕೊಳ್ಳೋಣ. ಆಮೇಲೆ ವಿಳ್ಯದೆಲೆನ ಹಾಕೋಣ. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು ಇದೆಲ್ಲ ರುಬ್ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೀಗ ಎಳ್ಳು ಮತ್ತು ವಿಳ್ಯದೆಲೆ ಹಾಕಿದ್ದೀನಿ. ಮತ್ತು ಒಂಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ರುಬ್ಬಿದ ಮೇಲೆ ಒಂದು ಒಗ್ಗರಣೆ ಹಾಕೋಣ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೊಂದು ಬೌಲ್ಗೆ ತೊಗೊಳ್ಳೋಣ. ತಗೊಂಡು ಅದಕ್ಕೊಂದು ಒಗ್ಗರಣೆ ಹಾಕೋಣ. ಇದಕ್ಕೆ ನಾನು ಹಿಂಗೆ ಹಾಕಲಿಲ್ಲ, ಯಾಕೆಂದರೆ ಅದು ವಿಳ್ಯದೆಲೆ ಪರಿಮಳ ಇರಬೇಕಂತ ಹೇಳಿ ನಾನು ಹಿಂಗೆ ಹಾಕಲಿಲ್ಲ. ಬೇಕಾದವ್ರು ಹಿಂಗೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ಬರೀ ಎಣ್ಣೆ ಸಾಸಿವೆ ಮಾತ್ರ ಹಿಂಗೆ ಹಾಕಿದ್ದೇನೆ ನಾನು. ಎಣ್ಣೆ ಸಾಸಿವೆ ಮಾತ್ರ ಹಾಕಿದ್ದೇನೆ, ಹಿಂಗೆ ಹಾಕಲಿಲ್ಲ. ನಾನು ಸ್ವಲ್ಪನೇ ಮಾಡಿದೆ, ಯಾಕೆಂದರೆ ನಾವಿರೋದು ಇಬ್ಬರೇ. ಫುಡ್ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಸೊ ನೋಡಿ, ವಿಳ್ಯದೆಲೆ ಚಟ್ನಿ ರೆಡಿ. ಜೀರ್ಣಕ್ಕೆ ಔಷಧಿ ರೆಡಿ. ಔಷಧಿ ಪ್ಲಸ್ ಆಹಾರ, ಔಷಧಿಯಲ್ಲೇ ಆಹಾರ ರೆಡಿಯಾಗಿದೆ. ಇದನ್ನು ನೀವು ದೋಸೆ ಮೇಲೆ ಸೌರ್ ಬಿಟ್ಟು ಕೊಟ್ಬಿಟ್ರೆ ಗೊತ್ತಾಗೋದಿಲ್ಲ ಮಕ್ಕಳಿಗೆ. ದೋಸೆ ಹೊಯ್ತಿರಲ್ಲ, ಆಗಲೇ ಇದನ್ನೊಂಚೂರು ಅದ್ರ ಮೇಲೆ ಸೌರ್ ಬಿಟ್ಟು ಕೊಟ್ಟರೆ ದೊಡ್ಡವ್ರಿಗೂ ಗೊತ್ತಾಗಲ್ಲ, ಮಕ್ಕಳಿಗೂ ಗೊತ್ತಾಗಲ್ಲ. ಸೊ ಅವ್ರ ಹೊಟ್ಟೆ ಕ್ಲೀನ್ ಆಗುತ್ತೆ, ಜೀರ್ಣಕ್ರಿಯೆ ಕ್ಲೀನಾಗಿ ಆಗುತ್ತೆ. ಸೊ ಈ ರೆಸಿಪಿನ ಮಾಡಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.